ನಗರದ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಂಗಣದಲ್ಲಿ ನಬಿ ರೋಷನ್ ಪ್ರಕಾಶನ ಬೋರಗಿ ಹಾಗೂ ಶಾಫಿಯಾ ಪ್ರಕಾಶ್ ಅಲಮೇಲ ಸಂಸ್ಥೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಹಿರಿಯ ಸಾಹಿತಿಗಳಾದ ಬರಗೂರು ರಾಮಚಂದ್ರಪ್ಪ, ನಿವೃತ್ತ D I G P doctor D C Rajappa, ಸಮಾಜ ಸೇವಕರು ಹಾಗೂ ಗಿನ್ನಿಸ್ ದಾಖಲೆ ಪುರಸ್ಕೃತರಾದ ಡಾಕ್ಟರ್ ಮಧುರಾ ಅಶೋಕ್ ಕುಮಾರ್ ರವರು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾನು ಮಧುರಾ ಅಶೋಕ್ ಕುಮಾರ್. ಇವತ್ತು ನಮ್ಮ ಹೀರೋಯಿನ್ ಪ್ರಕಾಶನದಿಂದ ಮತ್ತು ಅಂದರೆ ಮೌಲಾಲಿ ಮತ್ತು ಸಮೀರ್ ಅವರ ತಂಡದವರು ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಒಂದು ವಿಶೇಷತೆ ಅಂತಂದರೆ ಅಧ್ಯಕ್ಷತೆ ವಹಿಸಿದಂಥವರು ಖ್ಯಾತ ಒಂದು ಸಾಹಿತಿಗಳಾದಂಥ ಬರಗೂರು ರಾಮಚಂದ್ರಪ್ಪ ಅವರು. ಅವರೊಂದಿಗೆ ವೇದಿಕೆ ಹಂಚ್ಕೊಳ್ಳೋದೇ ಒಂದು ಹೆಮ್ಮೆಯ ವಿಷಯ. ಅದರೊಂದಿಗೆ ಇಲ್ಲಿ ಇರೋರು ಎಲ್ಲರೂ ಹೆಚ್ಚಿನ ಮಟ್ಟದಲ್ಲಿ ಆರಕ್ಷಕರು, ಎಲ್ಲ ಪೊಲೀಸ್ ಇಲಾಖೆಯವರು ಇದ್ದಾರೆ. ಜೊತೆಗೆ ಹೆಚ್ಚಾಗಿ ಎಲ್ಲರೂ ಉತ್ತರ ಕರ್ನಾಟಕದವರು ಇದ್ದಾರೆ ಅನ್ನುವಂಥದ್ದು ಇಲ್ಲಿ ಕಂಡು ಬಂದಂಥ ವಿಷಯ. ನನಗೆ ತುಂಬ ಹೆಮ್ಮೆ ಅನ್ನಿಸ್ತು. ಆರಕ್ಷಕರಲ್ಲಿಯೂ ಕೂಡ ಒಬ್ಬ ಸಾಹಿತಿ ಇದ್ದಾರೆ, ಒಬ್ಬರ ಕವಿ ಇದ್ದಾರೆ, ಒಬ್ಬರು ಹಾಡುಗಾರರಿದ್ದಾರೆ, ಒಬ್ಬರು ಕಲಾವಿದರಿದ್ದಾರೆ. ಸುಂದರವಾದ ಒಂದು ಯಕ್ಷಗಾನವನ್ನು ಕೂಡ ಅವ್ರು ಮಾಡಿದರು. ಇದನ್ನು ಕಂಡಾಗ ಪ್ರತಿಯೊಬ್ಬರಲ್ಲಿಯೂ ಕ ಕೂಡ ಕಲೆ ಇರುತ್ತೆ. ಆ ಕಲೆಯನ್ನು ಬೆಳೆಸೋದಕ್ಕೆ ನಾವು ವೇದಿಕೆಗಳನ್ನು ನಿರ್ಮಾಣ ಮಾಡಿ ಕೊಡಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ. ತುಂಬ ಸುಂದರವಾದ ಒಂದು ಅರವತ್ತೊಂಬತ್ತನೆಯ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಜನರಿಗೆ ಕನ್ನಡ ರಾಜ್ಯೋತ್ಸವದ ಒಂದು ಪ್ರಶಸ್ತಿಗಳನ್ನು ಕೂಡ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ಕೊಟ್ಟಿದ್ದಾರೆ. ಇದು ಕೂಡ ಒಂದು ಹೆಮ್ಮೆಯ ವಿಷಯ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಸರ್ಕಾರದಿಂದ ಪ್ರಶಸ್ತಿಗಳನ್ನ ತಗೊಳ್ಳೋದಕ್ಕೆ ಇವತ್ತಿನ ದಿನಗಳಲ್ಲಿ ಸಾಧ್ಯ ಇಲ್ಲದೇ ಇದ್ದರೂ ಕೂಡ ಅದು ಕೂಡ ಕೇವಲ ಬೆಂಗಳೂರಲ್ಲ, ಕರ್ನಾಟಕದಾದ್ಯಂತ ಪ್ರತಿ ಜಿಲ್ಲೆಯಿಂದ ಕೂಡ ಇಲ್ಲಿ ಆಗಮಿಸಿದಂಥವ್ರಿಗೆ ಎಲ್ಲರಿಗೂ ಕೂಡ ಪ್ರಶಸ್ತಿಗಳನ್ನು ಒಂದು ಕೊಡಲ್ಪಡುವಂಥ ಒಂದು ಕಾರ್ಯಕ್ರಮ ಕೂಡ ಆಗಿತ್ತು. ಆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಸಂಭ್ರಮದಿಂದ ಮೂಡಿ ಬಂದಿದೆ. ಅವರೆಲ್ಲರಿಗೂ ಕೂಡ ಕಾರ್ಯಕ್ರಮದ ಆಯೋಜಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಅವರು ಹನ್ನೆರಡು ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿ ನಿರಂತರವಾಗಿ ಅವರ ಕಾರ್ಯಕ್ರಮಗಳು ಎಲ್ಲ ಕ್ಷೇತ್ರದ ಒಂದು ನಮ್ಮ ವಿವಿಧ ಕ್ಷೇತ್ರದವ್ರನ್ನ ಗುರುತಿಸುವಂಥ ಒಂದು ಕಾರ್ಯ ನಿರಂತರವಾಗಿ ಅವರಿಂದ ನಡೆಯಲಿ ಅಂತ ನಾನು ಹಾರೈಸ್ತೇನೆ. ಇದು ನೂರು ಕಾಲು ಹೆಚ್ಚಾಗಿ ಇನ್ನೂ ಸುಂದರವಾದ ಕಾರ್ಯಕ್ರಮಗಳನ್ನ ಮಾಡಿ ಇತರರಿಗೂ ಕೂಡ ಇದು ಒಂದು ಸ್ಫೂರ್ತಿ ಆಗಬೇಕು, ಇದು ಒಂದು ಪ್ರೋತ್ಸಾಹ ತುಂಬುವ ಕೆಲಸವಾಗಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭುವನೇಶ್ವರಿ ಮಾ.
ಮೇಡಮ್, ತಮಗೂ ಕೂಡ ಒಂದು ಗಿನ್ನಿಸ್ ರೆಕಾರ್ಡಲ್ಲಿ ಕೂಡ ಹೆಸರಾಗಿದೆ. ಸುಮಾರು ಬಾರಿ ರಕ್ತದಾನ ಎಲ್ಲ ಮಾಡಿ ತುಂಬ ಹೆಮ್ಮೆ ಕೊಟ್ಟಿದೆ. ಮುಂದೆ ನಿಮ್ಮ ಒಂದು ಯಾವ ರೀತಿ ಸೇವೆ ನಾವು ನಿರೀಕ್ಷೆ ಮಾಡ್ಬೋದು ನಮ್ಮ ಸ- ಸಮಾಜ ಅಂತ?
ನಾನು ಈಗಾಗಲೇ ನೂರ ಇಪ್ಪತ್ತ್ಮೂರು ಬಾರಿ ರಕ್ತದಾನವನ್ನು ಮಾಡಿ ಇದು ಗಿನ್ನಿಸ್ ವಿಶ್ವ ದಾಖಲೆಯ ಪುಟಗಳಲ್ಲಿ ನನ್ನ ಹೆಸರು ಸೇರಿದೆ ಅನ್ನೋದು ಕೂಡ ಒಂದು ಹೆಮ್ಮೆಯ ವಿಷಯ.
ಇದನ್ನು ದಾಖಲೆ ಮಾಡಬೇಕು ಅಂತ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ನಾವು ರಕ್ತದಾನವನ್ನು ಮಾಡೋದಕ್ಕೆ ಸಾಧ್ಯ. ಸುಮಾರು ನಲವತ್ತು ವರ್ಷಗಳಿಂದ ನಾನು ಇದು ನಿರಂತರವಾಗಿ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ರಕ್ತದಾನವನ್ನು ಮಾಡ್ತಾ ಬಂದಿದ್ದೇನೆ. ಈಗ ನನಗೆ ಅರವತ್ತೆರಡು ವರ್ಷ ವಯಸ್ಸು, ಆದರೂ ಕೂಡ ಈಗಲೂ ನಾನು ಅದೇ ರೀತಿ ನಾಲ್ಕು ತಿಂಗಳಿಗೊಮ್ಮೆ ರಕ್ತದಾನವನ್ನು ಮಾಡ್ತಾ ಬಂದಿದ್ದೀನಿ. ಕಾರಣ ನನ್ನ ಆರೋಗ್ಯ ಚೆನ್ನಾಗಿದೆ ಅಂತ. ಈ ರಕ್ತದಾನದ ಬಗ್ಗೆ ನಾನು ಒಂದು ಪ್ರತಿಯೊಬ್ಬರಲ್ಲೂ ಕೂಡ ಇದರ ಒಂದು ವಿಷಯವನ್ನು ನಾನು ಹೇಳೋದಕ್ಕೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಕಾರಣ, ರಕ್ತದಾನಿಗಳು ಜೀವದಾನಿಗಳು. ಒಂದು ಹನಿ ನೀರು ಕೊಟ್ಟರೆ ಜೀವ ಉಳಿಬೋದು, ಆದರೆ ಒಂದು ಯೂನಿಟ್ ರಕ್ತವನ್ನು ಕೊಟ್ಟರೆ ಜೀವನವನ್ನು ಬೆಳಗಿಸ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ರಕ್ತದಾನವನ್ನು ಮಾಡಬೇಕು. ಇದನ್ನು ನಾನು ಪ್ರತಿ ಶಾಲೆಗಳಲ್ಲೂ ಕಾಲೇಜುಗಳಲ್ಲೂ ವಿದ್ಯಾರ್ಥಿಗಳಿಗೆ ನಾನು ಇದರ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ. ಹೆಣ್ಣು ಮಕ್ಕಳಿಗೆ ರಕ್ತದಾನ ಮಾಡೋದ್ರಲ್ಲಿ ಹಿಂಜರಿಕೆ ಜಾಸ್ತಿ. ಯಾಕೆಂದರೆ ತಮ್ಮದೇ ಆದ ಸಮಸ್ಯೆಗಳು, ಋತುಚಕ್ರದ ಸಮಸ್ಯೆ ಇರೋದ್ರಿಂದ ರಕ್ತ ಕೊಟ್ಟರೆ ಎಲ್ಲಿ ನಾವು ನಮಗೆ ರಕ್ತಹೀನತೆ ಬರುತ್ತೋ ಅನ್ನೋಂಥ ಒಂದು ಭಯ ಇರುತ್ತೆ. ಖಂಡಿತ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಆ ಮೂರು ದಿನಗಳ ಕಾಲ ಮಾತ್ರ ನಾವು ರಕ್ತದಾನವನ್ನು ಮಾಡುವಂತಿಲ್ಲ. ಪುರುಷರು ಮೂರು ತಿಂಗಳಿಗೊಮ್ಮೆ, ಸ್ತ್ರೀಯರು ನಾಲ್ಕು ತಿಂಗಳಿಗೆ ಒಮ್ಮೆ ರಕ್ತದಾನವನ್ನು ಮಾಡಬೇಕು. ನಾವು ರಕ್ತದಾನ ಮಾಡೋದ್ರಿಂದ ನಾವು ರಕ್ತದಾನಿಗಳಿಗೂ ಕೂಡ ಅಷ್ಟೇ ಆರೋಗ್ಯಕ್ಕೆ ಲಾಭಕರ ಅಂಶಗಳಿದ್ದಾವೆ. ಹೃದಯಕ್ಕೆ ಸಂಬಂಧಪಟ್ಟಿದ ಕಾಯಿಲೆಗಳು ಬರೋದಿಲ್ಲ, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇರಲ್ಲ, ಮತ್ತು ಮೆಮೊರಿ ಪವರ್ ಹೆಚ್ಚಾಗುತ್ತೆ. ಹಾಗೆ ನಾನು ಒಂದು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಕೂಡ ರಕ್ತದಾನ ಮಾಡಿ ಜೀವವನ್ನು ಉಳಿಸಿ ಅಂತ ಹೇಳ್ತೀನಿ.
ಸೂಪರ್.